ಟಾಕ್ಸಿಕ್ ಗ್ಲಿಂಪ್ಸ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಮೊದಲ ಡ್ರಾಪ್ಗೆ ಜನ ಅಭೂತಪೂರ್ವ ಸ್ವಾಗತ ಕೊಟ್ಟಿದ್ದಾರೆ. ಒಂದೇ ದಿನಕ್ಕೆ ಬರೋಬ್ಬರಿ 36M views ಪಡೆದು ರೆಕಾರ್ಡ್ ಕ್ರಿಯೇಟ್ ಮಾಡಿದೆ. ಜೊತೆಗೆ ಟಾಪ್ 1 ಟ್ರೆಂಡಿಂಗ್ನಲ್ಲಿದೆ toxic entry video. Rocking star birthday ವಿಚಾರವಾಗಿ ರಿಲೀಸ್ ಆದಂತಹ ಟೀಸರ್ಗೆ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಕೆಜಿಎಫ್ ನಂತರ ದೊಡ್ಡ ಬೇಟೆಗೆ ಸಜ್ಜಾಗಿದ್ದಾರೆ ರಾಕಿ ಬಾಯ್. ಈ ಒಂದು ಮೆಗಾ ಪ್ರಾಜೆಕ್ಟ್ಗೆ ವರ್ಲ್ಡ್ ವೈಡ್ ಜನ ಕಾತುರದಿಂದ ಕಾಯ್ತಾ ಇದ್ದಾರೆ. ಒಂದಂತೂ ಸತ್ಯ, YouTube record under Kannada industry ಅಂತಾನೆ ಹೇಳ್ಬೋದು. ಎಲ್ಲ ಸ್ಟಾರ್ಸ್ ಫ್ಯಾನ್ಸ್ ಒಟ್ಟಾಗಿ ಸಪೋರ್ಟ್ ಮಾಡಿದ್ರೆ ಕನ್ನಡ ಚಿತ್ರರಂಗ ಟಾಪ್ 1 ಪೊಸಿಷನ್ ನಲ್ಲಿ ಇದ್ದೇ ಇರುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯವಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಸ್ಟಾರ್ಸ್ ಸಿನಿಮಾಗಳು ಕೂಡ ಮ್ಯಾಕ್ಸಿಮಮ್ ಮಾಸ್ ಹಿಟ್ ಆಗಲಿ ಅಂತ ಹೇಳ್ತಾ, ಎಲ್ಲ ಸಿನಿಮಾಗಳಿಗೂ ಇದೇ ರೀತಿ ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗವನ್ನ ಗೆಲ್ಲಿಸಿ.